ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ Shivananda Bharati. ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಜಗದ್ವಂದ್ಯ ಜಗದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ತತ್ಸ್ವರೂಪರೇ ಆಗಿರುವ ಮೌನಯೋಗಿ ಸ್ಥಿತಪ್ರಜ್ಞ ಬ್ರಹ್ಮವಿದ್ವರಿಷ್ಠ ಗುರುನಾಥಾರೂಢರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಕಾರ್ಯಕ್ಕೆ ಕಾರಣೀಭೂತರಾದ ಬ್ರಹ್ಮಲೀನ ಜಗದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಪರಮಪೂಜ್ಯ ಶಾಂತಾನಂದ ಮಹಾಸ್ವಾಮೀಜಿಯವರ 53ನೇ ವರ್ಷದ ಪುಣ್ಯಾರಾಧನಾ ಹಾಗೂ 190ನೇ ಸತ್ಸಂಗ ಸಮ್ಮೇಳನ ಈ ಎಲ್ಲ ಕಾರ್ಯಕ್ರಮಗಳ ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ವಿರಾಜಮಾನರಾದ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಅಡಿದಾವರಿಗೆ ಪಡಮಟ್ಟು. ಅದೇ ರೀತಿಯಾಗಿ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಪರಮಪೂಜ್ಯರು ಶ್ರೋತ್ರಿಯ ಬ್ರಹ್ಮನಿಷ್ಠರು ಶಾಂತ ಸ್ವರೂಪಿಗಳಾಗಿರುವ ಸೌಮ್ಯನಾಥ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ವೇದಾಂತಾಚಾರ್ಯ ಮಂಜುನಾಥ ಭಾರತಿ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸುತ್ತಾ ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತರಿರುವ ಸಕಲ ಪೂಜ್ಯರ ಹಾಗೂ ಮಾತಾಜಿಯವರ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ ಇಂದಿನ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಅನೇಕ ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಇಲ್ಲಿವರೆಗೂ ಎಲ್ಲ ಪೂಜ್ಯರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ಪದ್ಯದ ಒಂದು ವಾಕ್ಯವನ್ನು ಆಧಾರವಿಟ್ಟುಕೊಂಡು ಬಹಳ ಸುಂದರವಾಗಿ ತಿಳಿಯಪಡಿಸ್ತಾ ಬಂದರು. ಕಾಯವಿಡಿದಾತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಕಾಯವಿಡಿದ ಆತ್ಮರಾಶಿಗೆ, ಈ ಶರೀರವನ್ನು ತೊಟ್ಟಿರ್ತಕ್ಕಂಥ ಎಲ್ಲ ಸಕಲ ಜೀವರಾಶಿಗಳಿಗೆ ನಿತ್ಯ ಸುಖವನ್ನು ಪಡೆಯಲಿಕ್ಕೆ ಈ ಶಿವಮಂತ್ರ ಅನ್ನೋದಲ್ಲ, ಇದು ಏನಾಗ್ಯದ ಅಂತಂದ್ರೆ ಇದು ಸಾಧನ ಆಗ್ಯದ. ಅದಕ್ಕೆ ನಾವೆಲ್ಲರೂ ಕೂಡ ಇಹಲೋಕ ಪರಲೋಕದಲ್ಲಿ ಸುಖವನ್ನು ಪಡಿಬೇಕು. ಇನ್ನು ಮೋಕ್ಷ ರೂಪವಾಗಿರುವ ನಿತ್ಯ ಸುಖವು ನಮಗೆ ಪ್ರಾಪ್ತಿ ಆಗಬೇಕಾಗಿತ್ತು ಅಂದ್ರೆ ನಾವೆಲ್ಲರೂ ಕೂಡ ಈ ಶಿವಮಂತ್ರವನ್ನು ಸ್ಮರಣೆ ಮಾಡಬೇಕು, ಶಿವಮಂತ್ರವನ್ನು ಜಪ ಮಾಡಬೇಕು. ಅಂಥ ಶಕ್ತಿ ಪರಮಾತ್ಮನ ಮಂತ್ರದಲ್ಲಿ ಅದ. ಈಶ ಮಂತ್ರ ಮಹಾಶಕ್ತಿ ಈಶ್ವರ ಪ್ರತಿಪಾದಕ ಸರ್ವಸಿದ್ಧಿ ಪ್ರದೋ ಭವೇತ್ ಅಂತ ಹೇಳಿದ್ದಾರೆ. ಈಶ ಮಂತ್ರೋ ಮಹಾಶಕ್ತಿ, ಈ ಪರಮಾತ್ಮನ ಮಂತ್ರದಲ್ಲಿ ಅದು ಯಾವುದೇ ಆಗಲಿ, ಓಂ ನಮಃ ಶಿವಾಯ ಆಗಲಿ, ಓಂ ನಮೋ ಭಗವತೆ ವಾಸುದೇವಾಯ ಆಗಲಿ, ಓಂ ನಮೋ ಭಗವತೆ ನಾರಾಯಣ ಆಗಲಿ, ಈ ಮಂತ್ರಗಳಲ್ಲಿ ಭಾಳ ದೊಡ್ಡ ಶಕ್ತಿ ಇರ್ತದೆ. ಅದರಿಂದ ಏನಾಗ್ತದಂತಂದ್ರೆ ನಮಗೆ ನಮ್ಮ ಇಷ್ಟಾರ್ಥಗಳು ಈಡೇರುವಂಥವು ಆಗ್ತಾವೆ. ಯಾಕಂದ್ರೆ ಒಂದು ಕಡೆ ಹೇಳ್ಕೊಂಡು ಬಂದರು ನಾವೆಲ್ಲರೂ ಕಲೌ ಕೇಶವ ಕೀರ್ತನಾತ್, ಕಲಿಯುಗದಲ್ಲಿ ಅತ್ಯಂತ ಶೀಘ್ರದಲ್ಲಿ ನಮಗೆ ಫಲ ಸಿಗಬೇಕಾಗಿತ್ತು ಅಂದ್ರೆ ನಾವು ಯಾವ ಸಾಧನೆಯನ್ನು ಮಾಡಬೇಕು ಅಂತಂದ್ರೆ ಕೇಶವ ಕೀರ್ತನಾತ್, ಪರಮಾತ್ಮನ ಮಂತ್ರವನ್ನು, ಭಗವಂತನ ನಾಮವನ್ನು ಹೇಳ್ತಾ ಇರಬೇಕು. ಕಲೌ ಕಲ್ಮಶ ಚಿತ್ತಾನಾಂ ಪಾಪದ್ರವ್ಯ ಜೀವೀನಾಂ ವಿಧಿ ಕ್ರಿಯಾವಿಹೀನಾನಾಂ ಗತಿ ನಮಃ ಶಿವಾಯ ಮಂತ್ರ ಕೀರ್ತನಂ ಅಂತ ಹೇಳ್ಕೊಂಡು ಬಂದರು. ಏನು ಹೇಳಿದರು ಅಂದ್ರೆ ಕಲೌ ಕಲ್ಮಶ ಚಿತ್ತಾನಾಂ, ಈ ಕಲಿಯುಗದಲ್ಲಿ ಎಲ್ಲರ ಮನಸ್ಸು ಏನಾಗ್ಯದ ಅಂತಂದ್ರೆ ಕಾಲದ ಪ್ರಭಾವದಿಂದ ಕಲ್ಮಶವಾಗ್ಯದ, ಪಾಪಪೂರಿತವಾಗ್ಯದ, ವಿಷಯಾದಿಗಳಲ್ಲಿ ಸಂಲಗ್ನ ಆಗ್ಯದ. ಈ ಮನಸ್ಸು ಶುದ್ಧ ಆಗಬೇಕಾಗಿತ್ತು ಅಂದ್ರೆ, ನಮ್ಮ ಚಿತ್ತ ಶುದ್ಧ ಆಗಬೇಕಾಗಿತ್ತು ಅಂತಂದ್ರೆ ನಾವು ಏನು ಮಾಡಬೇಕು ಅಂದ್ರೆ ಓಂ ನಮಃ ಶಿವಾಯ ಪರಮಾತ್ಮನ ಮಂತ್ರವನ್ನು ಜಪ ಮಾಡಬೇಕು. ಆಮೇಲೆ ಪಾಪದ್ರವ್ಯ ಜೀವೀನಾಂ, ನಾವು ಅನೇಕ ರೀತಿಯಿಂದ ದ್ರವ್ಯವನ್ನು ಸಂಗ್ರಹ ಮಾಡ್ತೀವಿ. ಅದೇನಾಗಿರ್ತದಂತಂದ್ರೆ ಪಾಪದಿಂದ ಕೂಡ್ಕೊಂಡಿರ್ತದೆ, ನಮಗೆ ಗೊತ್ತಿರೋದಿಲ್ಲ. ಅದರಿಂದಲೂ ಕೂಡ ನಾವು ಉದ್ಧಾರ ಆಗಬೇಕಾಗಿತ್ತು ಅಂತಂದ್ರೆ ಪರಮಾತ್ಮನ ಮಂತ್ರವನ್ನು ಜಪಿಸಬೇಕು. ವಿಧಿಕ್ರಿಯಾ ವಿಹೀನಾನಾಂ, ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಒಂದು ನಿಯಮ ಅಂತಿರ್ತದೆ, ಒಂದು ಕ್ರಿಯಾ ಅಂತಿರ್ತದೆ. ಆ ವಿಧಿ ನಿಯಮದಿಂದ ಮಾಡಿದ್ರೆ ಫಲಸಿದ್ಧಿ ಆಗ್ತದೆ. ಆದ್ರೆ ನಮಗೆ ಮಾಡೋಕ್ಕಾಗೋದಿಲ್ಲ. ನಮಗೆ ಫಲಸಿದ್ಧಿ ಆಗಬೇಕಾಗಿತ್ತು ಅಂತಂದ್ರೆ ಈ ಪರಮಾತ್ಮನ ಮಂತ್ರವನ್ನು ನಾವು ಜಪ ಮಾಡುವಂಥವ್ರಾಗಬೇಕು. ಅದಕ್ಕೆ ಇಂಥ ಶ್ರೇಷ್ಠವಾದ ಮಂತ್ರವನ್ನು ಇಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಇನ್ನೊಂದು ಕಡೆ ಹೇಳಿದರು, ನಾಮಸ್ಮರಣಾತ್ ಅನ್ಯ ಉಪಾಯ ನಹಿ ಪಶ್ಯಾಮೋ ಭವತಾರಣೆ. ನಾವು ಈ ಜನ್ಮ ಮರಣ ರೂಪವಾಗಿರ್ತಕ್ಕಂಥ ಭವವನ್ನು ದಾಟಬೇಕಾಗಿತ್ತಂತಂದ್ರೆ ಅದಕ್ಕೆ ಸರಳವಾದ ಸುಲಭವಾದ ಸಾಧನ ಯಾವುದು ಅಂತಂದ್ರೆ ಎಲ್ಲರೂ ಅನುಭವದ ಇದನ್ನು. ಯಾಕಂದ್ರೆ ಈ ಶಿವಮಂತ್ರವನ್ನು ಜಗದ್ಗುರು ಸಿದ್ಧಾರೂಢರ ಅವತಾರ ಆದ ಮೇಲೆ ಅವರಿವರೆಂಬುದೇನು ಅಂತ ಹೇಳಿದಾರಲ್ಲ, ಆ ಜಾತಿಯರು ಈ ಜಾತಿಯರು, ಗಂಡ್ಮಕ್ಳು ಹೆಣ್ಮಕ್ಳು ಅನ್ನೋದ ಪ್ರತಿಯೊಬ್ಬರೂ ಶಿವಮಂತ್ರವನ್ನು ಉಚ್ಚಾರ ಮಾಡಲಿಕ್ಕೆ ಅಧಿಕಾರಿಗಳು ಅಂತ ಹೇಳಿದಂಥ ಏಕೈಕ ಜಗದ್ಗುರುಗಳು ಯಾರು ಅಂದ್ರೆ ಸಿದ್ಧಾರೂಢರು. ಸಿದ್ಧಾರೂಢರು ಈ ಮಂತ್ರವನ್ನು ಹೇಳಿದರು. ಆ ಸಿದ್ಧಾರೂಢನ ಅವತಾರ ಶಿವಾನಂದ ಭಾರತಿ ಗುರುವರ. ಜಗದ್ಗುರು ಸಿದ್ಧಾರೂಢರ ಅವತಾರ ಯಾರು ಅಂದ್ರೆ ಜಗದ್ಗುರು ಅಪ್ಪಾಜಿಯವರು. ಯಾಕಂದ್ರೆ ಜಗದ್ಗುರು ಅಪ್ಪಾಜಿಯವರು ಈಗ ಹೇಳಿದಾರಲ್ಲ, ಇಂಚಲದಲ್ಲಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರ ಪ್ರಾರಂಭ ಆಗಿ ಇವತ್ತಿಗೆ 3.5 ವರ್ಷದ ಮೇಲೆ ಆಯಿತು. ಅದು ಹಗಲು ರಾತ್ರಿ 24 ತಾಸು ನಮ್ಮ ಕರ್ನಾಟಕದಲ್ಲಿ ಈ ಶಿವಮಂತ್ರ ನಡೀತದಂದ್ರೆ ಅದು ಜಗದ್ಗುರು ಸಿದ್ಧಾರೂಢ ಮಠ ಹುಬ್ಬಳ್ಳಿ ಹಾಗೂ ಶಿವಯೋಗೇಶ್ವರ ಸಾಧು ಸಂಸ್ಥಾನ ಮಠ ಇಂಚಲ, ಈ ಎರಡೂ ಸ್ಥಾನದಲ್ಲಿ ಸತತವಾಗಿ ಈ ಮಹಾಮಂತ್ರ ಅಂತಕ್ಕಂಥದ್ದು ನಡೀತಾ ಇದೆ. ಅದು ಸದ್ಗುರು ಅಪ್ಪಾಜಿಯವರ ಸಿದ್ಧಾರೂಢರ ಕೃಪೆಯಿಂದ. ಅದ್ಯಾಕಂತಂದ್ರೆ ನಾವೆಲ್ಲರೂ ಕೂಡ ಉದ್ಧಾರ ಆಗಲಿ ಅಂತಕ್ಕಂಥ ಏಕೈಕ ಕರುಣಾ ದೃಷ್ಟಿಯಿಂದ ಆ ಸಾಧನವನ್ನು ಮಹಾತ್ಮರು ನಮಗೆ ಹೇಳ್ತಾರೆ. ಈ ಮಂತ್ರ ನಮಗೆ ಏನು ಮಾಡ್ತದಂದ್ರೆ, ಇನ್ನೊಂದು ಕಡೆ ಹೇಳ್ಕೊಂಡು ಬಂದ್ರೆ ಏನು ಹೇಳಿದರು ಅಂತಂದ್ರೆ, ಮಂತ್ರದಲ್ಲಿ ಎಂಥ ಶಕ್ತಿ ಇರ್ತದಂದ್ರೆ, ಕೈವಾರ ತಾತಯ್ಯನವರು ಈ ಭಾಗದಲ್ಲಿ ನೀವೆಲ್ಲ ಕೇಳಿದಿರಿ. ಕೈವಾರ ತಾತಯ್ಯನವರಿಗೆ ಓಂ ನಮೋ ನಾರಾಯಣಾಯ ಅನ್ನಕ್ಕೆ ಬರಲಿಲ್ಲ. ಅದಕ್ಕೆ ಅವ್ರ ಗುರುಗಳು ಏನು ಹೇಳಿದರು ಅಂತಂದ್ರೆ, ನಿನಗೆ ನಾರಾಯಣ ಅನ್ನಕ್ಕೆ ಬರೋದಿಲ್ಲಪ್ಪ, ಓಂ ನಮೋ ನಾರಾಯಣಾಯ ಅಂತಾರೆ ಅವರು ಅವ್ರ ಪರಂಪರೆಯಲ್ಲಿ. ಅದಕ್ಕೆ ಈ ಮಂತ್ರ ಉಪದೇಶ ಮಾಡಿದರು. ಈ ಮಂತ್ರ ಉಪದೇಶ ಮಾಡಿದ ಮ್ಯಾಲೆ ಆ ಗುರುಗಳಿಗೆ ಪ್ರಶ್ನೆ ಮಾಡಿದ್ರು ಇವರು, ಕೈವಾರ ತಾತಯ್ಯನವರು, ಈ ಮಂತ್ರ ಯಾವಾಗ ಸಿದ್ಧಿ ಆಕೈತಿ ಅದನ್ನು ಹೇಳ್ರಿ ಅಂದ್ರೆ ಅವರು. ಆ ಗುರುಗಳು ಏನು ಮಾಡಿದ್ರು ಅಂತಂದ್ರೆ, ಮಂತ್ರದಲ್ಲಿ ಎಂಥ ಶಕ್ತಿ ಅದಂದ್ರೆ ಕಲ್ಲನ್ನು ಕೂಡ ಕರಗಿಸುವಂಥ ಶಕ್ತಿ ಅದ. ಅಲ್ಲೇ ಒಂದು ಬೆಣಚ ಹಳ್ಳಿತ್ತು. ಆ ಬೆಣಚ ಹಳ್ಳ ತಗೊಂಡು ಅವರು ಬಾಯಾಗ ಇಟ್ರು. ಬಾಯಾಗ ಇಟ್ಟು ಹೇಳಿದ್ರು, ಮನಸ್ಸಿನ್ಯಾಗ ನೀವು ಓಂ ನಮಃ ಶಿವಾಯ ಅನ್ನು, ಯಾವಾಗ ಈ ಕಲ್ಲು ಸಕ್ಕರೆ ಆಕತ್ತಲ್ಲ ಆವಾಗ ಈ ಮಂತ್ರ ಸಿದ್ಧಿ ಆಗೈತೆ ಅಂತ ತಿಳ್ಕೊ ಅಂತ ಹೇಳಿದರು. ಆವಾಗ ಏನಾಯಿತು ಅಂತಂದ್ರೆ, ಅವರು ಈ ಮಂತ್ರವನ್ನು ಓಂ ನಮೋ ನಾರಾಯಣಾಯ ಈ ಮಂತ್ರವನ್ನು ಮನಸ್ಸಿನಲ್ಲಿ ಉಚ್ಚಾರ ಮಾಡಕತ್ತರು. ಸ್ವಲ್ಪ ದಿವಸದಲ್ಲಿ ಆ ಬೆಣಚ ಕಲ್ಲು ಕರಗಿ ಕಲ್ಲು ಸಕ್ಕರೆ ಆತು. ಅದಕ್ಕೆ ಇಂಥ ಶಕ್ತಿ ಈ ಮಹಾಮಂತ್ರದಲ್ಲಿರ್ತದ. ಅದಕ್ಕೆ ಭರ್ಜನಂ ಭವ ಬೀಜಾನಾಂ ಅರ್ಜನಂ ಸುಖ ಸಂಪದಾಂ ತರ್ಜನಂ ಯಮದೂತಾನಾಂ ಓಂ ನಮಃ ಶಿವೇತಿ ಮಂತ್ರ ಗರ್ಜನಂ ಅಂತ ಇನ್ನೊಂದು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ಈ ಮಂತ್ರದಲ್ಲಿ ಅಂಥ ಶಕ್ತಿ ಅದ ಅಂದ್ರೆ, ಭರ್ಜನಂ ಭವಬೀಜಾನಾಂ, ನಮ್ಮ ಭವಬೀಜ ಏನೈತಲ್ಲ ಅಜ್ಞಾನ ಅಂಧಕಾರ, ಈ ಅಜ್ಞಾನ ಅಂಧಕಾರವನ್ನು ನಾಶ ಮಾಡ್ತದ ಓಂ ನಮಃ ಶಿವಾಯ ಅನ್ನೋದ್ರಿಂದ.
ಆಮೇಲೆ ಅರ್ಜನಂ ಸುಖ ಸಂಪದಾಂ, ನಮ್ಮ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನಕತ್ವಿ ಅಂತಂದ್ರೆ ನಮ್ಮ ಇಷ್ಟಾರ್ಥಗಳೇನದಾವಲ್ಲ, ನಮಗೆ ಬೇಕಾದ ಭೋಗ ಭಾಗ್ಯ ಸಿರಿ ಅಧಿಕಾರ ಎಲ್ಲವೂ ಪ್ರಾಪ್ತಿಯಾಗ್ತದೆ ಈ ಮಂತ್ರದಿಂದ. ಆಮೇಲೆ ತರ್ಜನಂ ಯಮದೂತಾನಾಂ, ಮತ್ತೇನು ಮಾಡ್ತದಂತಂದ್ರೆ ತರ್ಜನಂ ಯಮದೂತಾನಾಂ, ಯಮದೂತರನ್ನು ನಾವು ಓಂ ನಮಃ ಶಿವಾಯ ಅನ್ನಕತ್ವಿ ಅಂತಂದ್ರೆ ಯಮದೂತರನ್ನು ಈ ಮಂತ್ರ ಓಡಿಸೋವಂಥದ್ದಾಗ್ತದೆ. ಸಿದ್ಧಾರೂಢರ ಚರಿತ್ರೆಯಲ್ಲಿ ನೀವೆಲ್ಲರೂ ಕೂಡ ಏನು ಮಾಡಿದಿರಿ ಅಂತಂದ್ರೆ ಕೇಳ್ಕೊಂಡು ಬಂದಿದ್ದೀರಿ ಪುಣ್ಯಾತ್ಮರೇ. ಆದ್ದರಿಂದ ಶ್ರೀಮನ್ ನಿಜಗುಣ ಶಿವಗಳು ಇದನ್ನು ಹೇಳಿದರು. ಅರಿಯದೆ ಒಂದು ವೇಳೆ ಓಂ ನಮಃ ಶಿವಾಯ ಎಂದೊಡೆ ಹಿಂದೇಳು ಜನ್ಮದಲ್ಲಿ ಮಾಡಿದ ಕರ್ಮದ ಕಟ್ಟಳೆಯು ಹರಿದು ಹೋಯಿತು ನೋಡ ಅಂತೇಳಿ ಅಖಂಡೇಶ್ವರರು ಹೇಳ್ಕೊಂಡು ಬಂದಿದ್ದಾರೆ. ಹೇಗೆ ನಾವು ಬೆಂಕಿಯನ್ನು ಅರತು ಮುಟ್ಟಿದರೂ ಸುಡ್ತದ, ಅರಿಲಾರ್ದ ಮುಟ್ಟಿದರೂ ಸುಡ್ತದ. ಹಂಗೆ ಈ ಮಂತ್ರವನ್ನು ನಾವು ಅರತಂದ್ರೂ ನಮ್ಮ ಪಾಪ ನಾಶ ಆಗ್ತದೆ, ಅರಿಲಾರ್ದು ಅಂದರೂ ಕೂಡ ನಮ್ಮ ಪಾಪ ಅಂತಕ್ಕಂಥದ್ದು ನಾಶ ಆಗ್ತದೆ. ಆದ್ದರಿಂದ ಓಂ ನಮಃ ಶಿವೇತಿ ಮಂಗಲಂ ನಾಮ ಯಸ್ಯ ವಾಚಿ ಪ್ರವರ್ತತೆ ತಸ್ಯ ಸಪ್ತ ಜನ್ಮ ಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ ಅಂತ ಇನ್ನೊಂದು ಕಡೆ ಹೇಳ್ಕೊಂಡು ಬಂದಿದ್ದಾರೆ. ಓಂ ನಮಃ ಶಿವಾಯೇತಿ ಮಂಗಲಂ ಮಂತ್ರ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂಗಲಕರವಾದ ಮಂತ್ರ ಯಾರ ನುಡಿಯಲ್ಲಿ ಸದಾವಕಾಲ ನುಡಿತಾರ ಅವ್ರದ್ದೇನಾಗ್ತದ ಅಂತಂದ್ರೆ ತಸ್ಯ ಸಪ್ತ ಜನ್ಮ ಕೃತಂ ಪಾಪಂ, ನಾವು ಹಿಂದೇಳು ಜನ್ಮದಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಪಾಪರಾಶಿ ಏನಾಗ್ತದೆ, ಸುಟ್ಟು ಬೂದಿ ಆಗುವಂಥದ್ದಾಗ್ತದೆ. ಆದ್ದರಿಂದ ಪುಣ್ಯಾತ್ಮರೇ, ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಯಾವ ಪರಮ ಪಂಚಾಕ್ಷರಿ ಮಹಾಮಂತ್ರದ ಈ ಪರಮ ಮಹಾ ಪಂಚಾಕ್ಷರಿ ಮಂತ್ರವನ್ನು ನಾವೆಲ್ಲರೂ ಕೂಡ ಸದಾವಕಾಲ ಇದನ್ನು ನಾವು ಸ್ಮರಣೆಯನ್ನು ಮಾಡಿದ್ವಿ ಅಂದ್ರೆ, ಜಪವನ್ನು ಮಾಡಿದ್ವಿ ಅಂತಂದ್ರೆ ನಮ್ಮ ಪಾಪಗಳೆಲ್ಲವೂ ನಾಶ ಆಗ್ತಾವು. ನಿಷ್ಕಾಮ ಭಾವದಿಂದ ಜಪ ಮಾಡಿದ್ವಿ ಅಂದ್ರೆ ಅಂತಃಕರಣ ಶುದ್ಧಿಯಾಗಿ ಆ ಶುದ್ಧಾಂತಃಕರಣದಲ್ಲಿ ಜ್ಞಾನ ಆಗಿ ಆ ಜ್ಞಾನದಿಂದ ಮೋಕ್ಷ ಆಗುವಂಥದ್ದಾಗ್ತದೆ. ಇಂಥ ಸದ್ಬುದ್ಧಿಯನ್ನು ಜಗದ್ಗುರು ಅಪ್ಪಾಜಿಯವರು ನಮ್ಮ ನಿಮ್ಮೆಲ್ಲರೂ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ವಾಕ್ಯವನ್ನು ಸದ್ಗುರುನಾಥನ ಸನ್ನಿಧಾನದಲ್ಲಿ ಸಮರ್ಪಿಸಿ.